ಏನೂ ಇಲ್ಲ.
Rudramuni sir, ಮಧ್ಯದಲ್ಲಿ ಬಿಟ್ಟು ಹೋಗಿದ್ದೆ, ಮಧ್ಯದಲ್ಲಿ ಬಿಟ್ಟು
ಈಗ ಫೇಲ್ಯೂರ್ ಆಫ್ the ಕೇಸ್ಗೆ ಬಂದ್ಬಿಡ್ತೀನಿ.
ಹಾಂ,
ನಾವು ಏನು ಎವಿಡೆನ್ಸ್ ಕಲೆಕ್ಟ್ ಮಾಡಿದ್ವಿ, it is a purely a case of circumstantial evidence, ಗೊತ್ತಾಯ್ತಲ್ಲ? ಸಾಂದರ್ಭಿಕ ಸಾಕ್ಷ್ಯಗಳ ಮೇಲೆ ನಿಂತಹ ಈ ಕೇಸಿದು. ಈ ನನ್ನ ಇನ್ವೆಸ್ಟಿಗೇಷನ್ನೇ ಉತ್ಕೃಷ್ಟ ಅಂತ ನಾನು ಖಂಡಿತ ಯಾವಾಗಲೂ ಹೇಳೋದಿಲ್ಲ. ಬೇರೆ ಯಾರಾದರೂ ತೋರಿಸಿದ್ರು ಕೂಡ ಅದನ್ನು ನಾನು ಒಪ್ತೇನೆ. ಈಗ ಏಜೆನ್ಸಿ ಇದೆಯಲ್ಲ, ಲೋಕಲ್ ಪೊಲೀಸ್ ಇನ್ವೆಸ್ಟಿಗೇಷನ್ ಏನು ಮಾಡಿದ್ರು, ಒಂದು ವೇಳೆ ಅವರು ಪೂರ್ವಗ್ರಹ ಪೀಡಿತರಾಗಿ ಲಂಚದ ಅಕ್ರಮ ಲಾಭಕ್ಕಾಗಿ ಒಂದು ವೇಳೆ ಏನಾದರೂ ಡಿವಿಯೇಟ್ ಮಾಡಿದ್ದರೆ, ಇನ್ವೆಸ್ಟಿಗೇಷನ್ ಡಿವಿಯೇಟ್ ಮಾಡಿದ್ದರೆ, CID is authoritative to fix them as an accused person.
ಮಾಡಿದರೆ S,
CIDಗೆ ಯಾವ ಸಾಧಕವೂ ಇಲ್ಲ ಲೋಕಲ್ ಪೊಲೀಸ್ ಜೊತೆಗೆ, ಅವರನ್ನು ಅಪರಾಧಿ ಮಾಡಿ ಹಾಕ್ತಾರೆ. ಒಂದು ವೇಳೆ ನಾನೂ ಸಹ ಏನಾದರೂ ಕಲ್ಮಶಗೊಂಡು ಅಕ್ರಮ ಲಾಭಕ್ಕಾಗಿ ಅವ್ರ ಜೊತೆ ಲೋಕಲ್ ಪೊಲೀಸ್ ಜೊತೆಗೆ ಸೇರಿಕೊಂಡು ಅಥವಾ ಅವರಿಗೆ ಗೊತ್ತಿಲ್ಲದೆ ಹೆಚ್ಚಿನ ಪ್ರಮಾಣದಲ್ಲಿ ಆ ಥರ ಏನಾದ್ರು ಆರೋಪಗಳನ್ನು ಮಾಡಿದ್ದರೆ, ಸಾಕ್ಷ್ಯಾಧಾರಗಳನ್ನು ಬಯಲಿಗೆ ತಂದಿದ್ದರೆ, ಬಯಲಿಗೆ ತಂದಿಲ್ಲದಿದ್ದರೆ, ನನ್ನ ಮೇಲ್ಗಡೆ ಇತ್ತಂಥ ಇನ್ನೊಂದು ಏಜೆನ್ಸಿ ಇದೆ ಅಲ್ಲ, ಯಾವುದು?
ನಾಶ ಮಾಡಿದರೆ
CBI. CBI is a known national level investigation team. ಅರ್ಥ ಆಯ್ತಲ್ಲ? ಅಲ್ಲಿ ನಾನು ಒಂದು ವೇಳೆ ಅಪರಾಧ ಮಾಡಿದರೆ ನಾನು ಸಹ ಅಪರಾಧಿಯೇ, ಆರೋಪಿ ಅಲ್ಲ, ಅಪರಾಧಿಯೇ. <laughs> ಆಯ್ತಲ್ಲ? ಇದನ್ನು ನಾನು ನಿಮ್ಮೆದುರಿಗೆ ಅಷ್ಟೇ ಅಲ್ಲದೆ, ನನ್ನ ರಿಟೈರ್ಮೆಂಟ್ ಆಗುತ್ತೆ. ರಿಟೈರ್ಮೆಂಟ್ ಆದಾಗ soujanya case is the last part of my service. ನನ್ನ ಸೆಟ್ಲ್ಡ್ ಅಟ್ ಚಿತ್ರದುರ್ಗ. ಅವರು they CBI people will collect. ಅವರು ನೆಕ್ಸ್ಟ್ ಫರ್ದರ್ ಇನ್ವೆಸ್ಟಿಗೇಷನ್ ಅವರು ರೆಫರ್ ಆಯ್ತಲ್ಲ. ರಾಜು ಅಂತ ಒಬ್ಬ officer, he has visited the ಬಂದರು, ಅಲ್ಲಿಗೆ ಬಂದರು. ಬಂದು ಅಂತ ಅವರು ಫೋನ್ ಮಾಡಿದರು, ನಾನು "I am coming, Mister Rudramuni, I want to interrogate you" ಅಂತ ಕೇಳಿದರು. ರಾಜು ಸೌಜನ್ಯ ಕೇಸ್ ನಮಗೆ ರೆಫರ್ ಆಗಿದೆ, ಅವರು ತಮಿಳ್ನಾಡಿಂದ ಬರ್ತಾರೆ. ಅವರು ಬಂದರು. ಆಮೇಲೆ ನಾನು ರಾಜುಗೆ ಹೇಳಿದೆ, "Don't hesitate to prosecute anybody. ನಾನು if I commit any mistake, you better ನನ್ನ ಪ್ರಾಸಿಕ್ಯೂಟ್ ಮಾಡಿಬಿಡಿ, ಮಾಡಿ. I am so dare. ನಾನು ತಪ್ಪು ಮಾಡಿಲ್ಲ ಅಂತ ಗೊತ್ತಿರೋದನ್ನು ನಾನು ಹೇಳಿದ್ದೇನೆ. ನಾನು ಇದು ಸರಿ ಮಾಡಿದ್ದೇನೆ. ಎಲ್ಲ ಎವಿಡೆನ್ಸು ನನ್ನ ಕೈ ಮಿತಿ ಮತ್ತು ಪರಿಮಿತಿ ಒಳಗಡೆ ಇರ್ತಕ್ಕಂಥದ್ದನ್ನು ಎಲ್ಲಿಯೂ ಮರೆ ಮಾಧ್ಯ ನ್ಯಾಯಾಲಯಕ್ಕೆ ಇಟ್ಟಿದ್ದೇನೆ. ಈಗ ಒಂದು ವೇಳೆ ನಾನು ತಪ್ಪು ಮಾಡಿದರೆ I may be prosecuted. ಒಂದು ವೇಳೆ ಅವ್ರು ತಪ್ಪು ಮಾಡಿದರೆ, ಯಾರು ಲೋಕಲ್ ಪೊಲೀಸ್, ಡೆಫಿನೆಟ್ಲಿ ನಾನು ಬಿಡ್ತಿರ್ಲಿಲ್ಲ, 100% ಬಿಡ್ತಿರ್ಲಿಲ್ಲ. ನಮ್ಮ ಅಧಿಕಾರಿಗಳು ಹೇಳಿದ್ರು ಬಿಡ್ತಿರ್ಲಿಲ್ಲ. CIDಗೆ ಕೊಟ್ಟ ಮೇಲೆ CBIಗೆ ಕೊಡಲಿಕ್ಕೆ Government of Karnataka has to opine. ಅದು ಸೆಷನ್ನಲ್ಲಿ ಡಿಸ್ಕಷನ್ ಆಯಿತು. ಎಲ್ಲಿ? ಇದರಲ್ಲಿ ವಿಧಾನಸಭೆಯಲ್ಲಿ ಡಿಸ್ಕಷನ್ ಆಗಿ finally unofficially they have obtained from the authorities permission, COD permission.
ಆವಾಗ ನಮ್ಮ DG ಕರೆದೇನು ಹೇಳಿದರು, ಮಿಸ್ಟರ್ ರುದ್ರಮುನಿ ಏನಾದರೂ ಇದ್ದರೆ ಈಗಲೇ ಹೇಳು ಅಂದರು.
<laughs> ಹೌದಾ?
ADG ಯಾಕೆಂದರೆ ನಾನು ನಿನ್ನ ಜೊತೆಯಲ್ಲಿ ಜೈಲಲ್ಲಿ ಇರಬೇಕಾಗ್ತದೆ ಅಂತ.
ಹಾಂ.
ತಪ್ಪು ಮಾಡಿ ನಾನು ತಪ್ಪು ಮಾಡಿದರೆ when he supported knowingly or unknowingly ಹೇಳಿ ಅಂದರು.
ಸೌಜನ್ಯ ಕೇಸಿನ ತನಿಖೆಯಲ್ಲಿ ಏನಾದ್ರು ಮಿಸ್ಟೇಕ್ ಮಾಡಿದ್ರೆ ಜೈಲಿಗೆ ಹೋಗ್ಬೇಕಾಗತ್ತೆ ನಾವು, ಏನಾದ್ರು ಇದ್ದರೆ ಹೇಳು ಅಂತ. ಎಸ್. ಹ್ಞೂ.
ನಾನು ಹೇಳಿದೆ, ಆ ಪ್ರಶ್ನೆ ಅನುಮಾನ ಬೇಡ, ತಾವು ಯಾವ ವಿಧಾನದಲ್ಲಿ ಯಾರು ಚೆಕ್ ಮಾಡಿ, ಹೇಗಾದರೂ ಮಾಡಿ ನಿಮ್ಮ ಪವರ್ಗೆ ಸಂಬಂಧಪಟ್ಟಂತೆ. So finally come to a conclusion, ನನ್ನ ತಪ್ಪು ಮಾಡಿದರೆ you prosecute me.
ಇದು Asianet news network ಪ್ರಸ್ತುತಿ.